ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರನ್ನು ಸ್ಮರಣೆ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನಾನು ಒಂದೆರಡು ಸಲ, ಒಂದೆರಡು ಬಾರಿ ನನ್ನ ಕಾರ್ಯಕ್ರಮದಲ್ಲಿ ಒಂದೆರಡು ಭಜನೆಗಳನ್ನು ಹಾಡಿದ್ದೆ ಅಲ್ವಾ. ಅದಕ್ಕೆ ವ್ಯೂಸ್ ಏನು ಚೆನ್ನಾಗಿ ಬಂದಿಲ್ಲ ಬಿಡಿ, ಗೊತ್ತು ನನಗೆ. ನನಗೆ ಬರೋದೇ ವ್ಯೂಸ್ಗಳು ಕಡಿಮೆ, ಅದು ಗೊತ್ತು ನನಗೆ. ಗೊತ್ತಿದ್ರೂ ಪರವಾಗಿಲ್ಲ, ನಾನು ಹಾಕ್ತೀನಿ, ಹಾಡ್ತೀನಿ, ಎಲ್ಲ ಮಾಡ್ತೀನಿ. ಹಾಡಿದ್ದೆ ನಾನು ಹಿಂದೆ ಒಂದೆರಡು ಸಲ ಹಾಡಿದ್ದೆ, ಆದಮೇಲೆ ನಾನು ಹಾಡೋಕ್ಕೆ ಹೋಗಿಲ್ಲ. ಯಾಕೋ ವಾಯ್ಸ್ ಅಷ್ಟು ಚೆನ್ನಾಗಿಲ್ಲೇನೋ ಬೇಡಪ್ಪ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೆ. ಹಾಗೆ ಒಂದು ದಿವಸ ನನ್ನ ಫ್ರೆಂಡ್ ಮನೆಗೆ ಹೋಗ್ತೀನಿ. ನಾನು ಫ್ರೆಂಡ್ ಮನೆಗೆ ಹೋದಾಗ ಅವರೊಬ್ಬರು ರಾಯರ ಭಕ್ತರ ಮನೆಗೆ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ನೋಡ್ತೀನಿ, ಸಾಧಾರಣ ಒಂದು 70-75 ವರ್ಷದ ವಯಸ್ಸಿನವರವರು. ನೋಡೋಕ್ಕೂ ಹಾಗೆ ಅವರನ್ನು ನೋಡಿದ್ರೆ ರಾಯರನ್ನೇ ನೋಡ್ದಂಗೆ ಆಗ್ತಿತ್ತು, ಆ ರೀತಿ ಭಾವನೆ ಬರ್ತಿತ್ತು. ಮತ್ತು ಅವ್ರ ಮನೆಯಲ್ಲೂ ಸಹಿತ ರಾಯರ ದೊಡ್ಡ ಮೂರ್ತಿ ಒಂದಿತ್ತು. ಆ ಮೂರ್ತಿ ಅಂತೂ ಎಷ್ಟು ನಗ್ತಾ ಇರುವಂಗೆ ಕಾಣ್ತಿತ್ತು ಅಂದರೆ ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಅವರು ಪರಿಚಯನ ಮಾಡಿಕೊಡ್ತಾರೆ, ನನ್ನ ಪರಿಚಯ ಮಾಡಿಕೊಡ್ತಾರೆ, ನನ್ನ ಫ್ರೆಂಡು ಇವರು, ಸಿರ್ಸಿಯವರು ಇವರು ಅಂತೆಲ್ಲ ಪರಿಚಯ ಮಾಡಿಕೊಡ್ತಾರೆ. ಪರಿಚಯ ಮಾಡಿಕೊಟ್ಟು ಒಂದು ಮಾತನ್ನು ಹೇಳ್ತಾರೆ ಅವರು, ಏನಂದರೆ, ಇಲ್ಲ ಇವರು ಯೂಟ್ಯೂಬ್ ಮಾಡ್ತಾ ಇದ್ದಾರೆ. ಹೌದಾ, ಯಾರ ಬಗ್ಗೆ, ಯಾವ ವಿಷಯದ ಬಗ್ಗೆ ಅಂತ ಕೇಳಿದಾಗ ರಾಯರ ಬಗ್ಗೆ ಅಂತ ಅಂದರು. ರಾಯರ ಬಗ್ಗೆ ಅಂತ ಕೇಳಿದಾಗ ಅವರು ಆಡಿರೋ ಮಾತೇನು ತಪ್ಪಿರಲಿಲ್ಲ, ಕರೆಕ್ಟೇ ಆಡಿದ್ದಾರೆ ಅವರು. ಅವರು ಹೇಳಿದರು, ಏನಮ್ಮ ರಾಯರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತೀರಿ, ಅದರಲ್ಲಿ ಏನಾದರೂ ಒಂದು ಅರ್ಥ ಇದೆಯಾ? ಅರ್ಥ ಇರುವಂಗೆ ಮಾತಾಡ್ತೀರಾ? ಅಯ್ಯೋ ಪಾಪ ಪಾಪ ಪಾಪ, ಓಪನ್ ಮಾಡಿದರೆ ಬೇಡಪ್ಪ ಈ ಇದು ಅಂತ ಅನ್ಸು ಮಟ್ಟಿಗೆ ಮಾಡ್ತಾ ಇದ್ದೀರಿ ಅಂತ ಅಂದ್ಬಿಟ್ರು. ನನಗೆ ಶಾಕ್ ಆಗೋಯ್ತು, ಯಾಕಾದರೂ ಇಲ್ಲಿ ಬಂದಪ್ಪ ನಾನು ಅಂತ ಅನಿಸ್ಬಿಡ್ತು. ಜೊತೆ ನನ್ನ ಮುಖ ಎಲ್ಲ ಬೀಳಿಸ್ಕೊಂಡ್ಬಿಡ್ತು, ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇರಲಿಲ್ಲ, ನನ್ನ ಮಾತೇ ಆಡಿಲ್ಲ. ಆಗ ನನ್ನ ಫ್ರೆಂಡ್ ಹೇಳ್ತಾರೆ, ಇಲ್ಲ ಇಲ್ಲ ಇವು ಅವರು ಹಂಗಿಲ್ಲ, ಅವರು ಕಾರ್ಯಕ್ರಮವನ್ನು ಮಾಡ್ತಾರೆ, ಯಾರಾದರೂ ಪವಾಡ ಹೇಳಿದರೆ ಮಾಡ್ತಾರೆ, ಇಲ್ಲ ಅಂದರೆ ಅದು ಮಾಡೋದೇ ಇಲ್ಲ, ಒಂದು ವಾರಗಟ್ಟಲೆ 15 ದಿವಸನೂ ವಿಡಿಯೋ ಮಾಡದೇ ಇರೋದು ಇರುತ್ತೆ. ಅವರು ದಿನ ವ್ಯೂಸ್ ಬೇಕು, ಅದು ಬೇಕು, ಇದು ಬೇಕು ಅಂತ ದಿನಕ್ಕೊಂದು ಇದು ಮಾಡೋದು ಇಲ್ಲ ಅಂತ ಹೇಳ್ತಾರೆ. ಹೇಳಿದಾಗ ಅವರೊಂದು ಮಾತನ್ನು ಹೇಳ್ತಾರೆ ನನಗೆ, ಯಾಕಮ್ಮ ರಾಯರ ಪ್ರೋಗ್ರಾಮ್ ಇಟ್ಕೊಂಡ ತಕ್ಷಣ ರಾಯರ ಪವಾಡನೇ ಹೇಳಬೇಕು ಅಂತ ಯಾಕೆ ಇದು ಮಾಡ್ತೀರಿ? ರಾಯರ ಪವಾಡ ಬೇಡಮ್ಮ ಹೇಳೋದು, ಒಂದು ಕೆಲಸ ಮಾಡು, ಹೇಳು, ರಾಯರ ಪವಾಡವನ್ನು ಹೇಳು, ನೀನಲ್ಲ ಅಂತಲ್ಲ, ಜೊತೆಗೆ ಹಾಡುಗಳನ್ನು ಹಾಡಮ್ಮ, ಕಟ್ಟಿ ಹಾಡೋಕೆ ಬರುತ್ತಾ ನಿನಗೆ ಅಂಥ ಹಾಡುಗಳನ್ನು ಹೇಳು. ಮನುಷ್ಯರ ಅಂದರೆ ನೋಡೋರ ಮನಸ್ಸನ್ನು ತಟ್ಟಬೇಕು, ಇದು ನೀನು ಕಟ್ಟಿರೋದು ನಿಜಾಂಶ ಅನ್ನುವ ರೀತಿ ಇರಬೇಕು. ಕತೆ ಬರುತ್ತಾ ನಿನಗೆ, ಕತೆ ಹೇಳು, ಮನಸ್ಸು ಮುಟ್ಟುವಂಗಿನ ಕತೆ ಇದೆಯಾ, ಕತೆ ಹೇಳು. ಆಮೇಲೆ ಎಲ್ಲಾದರೂ ಒಂದು ಚೆನ್ನಾಗಿ ಅಡುಗೆ, ಸ್ವೀಟ್ ಅಡುಗೆ ಯಾರೋ ಮಾಡ್ತಾರೆ, ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂಥವನ್ನೆಲ್ಲ ತೋರಿಸು ಜನರಿಗೆ. ಇಲ್ಲ ಏನಾದರೂ ಔಷಧಿಯ ವಸ್ತುಗಳಿದೆಯಾ, ಔಷಧಿ ವಸ್ತುಗಳಿಂದ ಏನು ತಯಾರಾದರೆ ಏನಾಗುತ್ತೆ, ಆರೋಗ್ಯಕ್ಕೆ ಎಷ್ಟು ಒಳ್ಳೆ ಆಗುತ್ತೆ, ಅದ್ರ ಬಗ್ಗೆ ತೋರಿಸಿ. ರಾಯರ ವಿಡಿಯೋ ಇಟ್ಕೊಂಡ ತಕ್ಷಣ ರಾಯರ ಪ್ರೋಗ್ರಾಮೇ ಮಾಡಬೇಕಂತೇನಿಲ್ಲ. ಜೊತೆಗೆ ಇನ್ನೊಂದು ಏನು ಅಂದರೆ, ರಾಯರ ಅನುಗ್ರಹ ಇರುತ್ತಲ್ವ, ಯಾವುದು ಮಾಡಿದರೂ ರಾಯರೊಂದು ತಪ್ಪಾಗಿ ಏನು ಮಾಡೋಕ್ಕೆ ಹೋಗಬೇಡಿ, ತಪ್ಪಾಗಿ ಮಾಡೋಕ್ಕೆ ಹೋಗಬೇಡಿ, ಜನರಿಗೆ ಇದೇನಪ್ಪ ಅನ್ನೋಂಗೆ ಮಾಡೋಕ್ಕೆ ಹೋಗಬೇಡಿ. ನಾನು ತುಂಬ ನೋಡ್ತೀನಮ್ಮ, ತುಂಬ ನೋಡ್ತೀನಿ. ನಾನು ಯೂಟ್ಯೂಬ್ಗಳನ್ನೆಲ್ಲ ರಾಯರ ಬಗ್ಗೆ ಕಾರ್ಯಕ್ರಮಗಳನ್ನು ನೋಡ್ತೀನಿ. ಈಗೀಗ ಬಿಟ್ಬಿಟ್ಟಿದ್ದೀನಮ್ಮ. ಏನು ಮಾಡಿದ್ದೀನಿ ಅಂದರೆ ಒಂದು ಒಬ್ಬರು ಇಬ್ಬರದಷ್ಟೇ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ ನಾನು. ನನಗೆ ಅದು ಮನ ಮುಟ್ಟುವ ಹಾಗಿರಬೇಕು ಹಾಗಿರಬೇಕು ಅಂಥದ್ದು ಮಾತ್ರ ಆಯ್ಕೆ ಮಾಡ್ಕೊಂಡು ನೋಡ್ತಾ ಇದ್ದೀನಿ. ಕೆಲವೊಂದೆಲ್ಲ ನೋಡ್ತಾನೆ ಇಲ್ಲಮ್ಮ. ಈಗ ನಿನ್ನ ಪ್ರೋಗ್ರಾಮನ್ನು ನೋಡ್ತೀನಿ ಅಂತೇಳಿ ಹಾಗೆ ನನ್ನ ಇದು ಮಾಡ್ಕೋತಾರೆ ಅವರು. ಅದಾದಮೇಲೆ ಅವ್ರು ಇಷ್ಟೆಲ್ಲ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ ಮೇಲೆ ನನ್ನ ಫ್ರೆಂಡು ಹೇಳ್ತಾರೆ, ನೋಡಿದ್ರೆ ಇಷ್ಟು ಚೆನ್ನಾಗಿ ಹೇಳಿದರು ನೋಡಿ ಅವರು, ಹೇಳಿದ್ರಲ್ಲಿ ಸತ್ಯ ಇದೆ ಅಲ್ವಾ, ನೀವು ಹಾಡು ಹೇಳ್ತೀರಿ ಮತ್ತು ನಿಮ್ಮ ಕತೆಗಳನ್ನೆಲ್ಲ ಇದು ಮಾಡ್ತೀರಲ್ವ, ನೋಡಿ ಅವ್ರಿಗೇನು ಗೊತ್ತಾ ನೀವೇನು ಮಾಡ್ತೀರಿ ಅಂತ ಇಷ್ಟನ್ನು ನಿಮ್ಗೆ ಹೇಳ್ಕೊಟ್ರು. ಕಡೆ ಇನ್ನೊಂದನ್ನು ಹೇಳಿದರು, ಕೆಲವೊಂದು ದೇವಸ್ಥಾನಕ್ಕೆ ಹೋಗಿ, ಅದು ಸಣ್ಣ ವಿಡಿಯೋ ಆದರೂ ಪರವಾಗಿಲ್ಲಮ್ಮ, ಸಣ್ಣ ವಿಡಿಯೋ ಅಂದರೆ ಒಂದು ದೇವಸ್ಥಾನಗಳ ಬಗ್ಗೆ, ಆ ದೇವಸ್ಥಾನದ ಚರಿತ್ರೆಯನ್ನು, ಆ ದೇವಸ್ಥಾನದಲ್ಲಿ ಏನು ಮಹತ್ವ, ಅದ್ರ ಶಕ್ತಿ ಏನು, ಅದನ್ನು ಜನರಿಗೆ ತಿಳಿಸಿ. ಎಲ್ಲೋ ಬರ್ತಾರೆ ಜನರು, ಯಾವಾಗೋ ಬರ್ತಾರೆ, ಓ ಇಂಥ ಒಂದು ಸನ್ನಿಧಾನಕ್ಕೆ ಹೋಗಬೇಕು, ಇಲ್ಲಿ ಇಷ್ಟು ಶಕ್ತಿ ಇದೆಯಂತೆ ಅಂತ ಹೋಗ್ತಾರೆ, ಹೋಗಿ ಬನ್ನಿ ಮಾಡಿ, ಅದರಲ್ಲಿ ಏನು ಅಂತೆಲ್ಲ ಹೇಳಿದರು. ಹಾಗೆ ಅದ್ರ ಮೇಲೆ ಹಾಗೆ ನಾನು ಸಿರ್ಸಿಗೆ ಬಂದೆ. ಸಿರ್ಸಿಗೆ ಬಂದಾಗ ಮತ್ತೊಬ್ಬರು ರಾಯರ ಭಕ್ತರು ತುಂಬ ಕ್ಲೋಸ್ ಇದ್ದರು, ಲೇಡೀಸ್ ಅವರು. ಅವ್ರ ಹತ್ರ ಒಂದು ದಿವಸ ಹೀಗೆ ಮಾತಾಡ್ತಾ ಮಾತಾಡ್ತಾ ಫೋನಲ್ಲಿ ಹೇಳಿದೆ. ಅವರು ತುಂಬ ರಾಯರ ಬಗ್ಗೆ ತಿಳ್ಕೊಂಡಿರುವವರು, ತುಂಬ ಪವಾಡಗಳು ಆಗಿದೆ ಅವ್ರ ಜೀವನದಲ್ಲಿ. ಆವಾಗ ಅವ್ರು ಹೇಳ್ತಾರೆ ನನಗೆ, ನಾನು ಹೇಳಿದೆ ಹೀಗೀಗ ಆಯಿತು, ನನ್ನ ಫ್ರೆಂಡ್ ಮನೆಗೆ ಹೋದಾಗ, ನನ್ನ ಫ್ರೆಂಡ್ ಒಬ್ಬರು ರಾಯರ ಭಕ್ತರ ಮನೆಗೆ ಕರ್ಕೊಂಡು ಹೋದಾಗ ಅವ್ರು ಹೀಗೀಗೆಲ್ಲ ಹೇಳಿದರು. ಅಲ್ಲ, ಹೇಳದ್ದೆಲ್ಲ ನಿಜ ಮಾಡ್ಬೋದು, ಆದರೆ ಈ ಕಾರ್ಯಕ್ರಮಕ್ಕೆ ನಂಗೆ 500-600 ಯೂಸ್ ಆಗೋದು ಹೆಚ್ಚು. ಅಂಥದ್ರಲ್ಲಿ ನಾನು ಹಾಡು ಹೇಳಿದರೆ, ಕತೆ ಹೇಳಿದರೆ, ಅಡುಗೆಗಳನ್ನು ತೋರಿಸಿದರೆ ನನ್ನ ನೋಡ್ತಾರ ನನ್ನ ಕಾರ್ಯಕ್ರಮವನ್ನು ಅಂತ ಅವ್ರ ಹತ್ರ ಹಿಂಗೆ ಕೇಳ್ತಾ ಇರುವಾಗ ನಾ ಇದೆ ಏನೇನೋ ಕಾರ್ಯಕ್ರಮಕ್ಕೆಲ್ಲ ವ್ಯೂಸು ಲೈಕು ಎಷ್ಟು ಕೊಡ್ತಾರೆ, ನಮಗೊಂದು 50ರ ಮೇಲೂ ಹೋಗಲ್ಲ, ಒಂದು 30ರ ಮೇಲೆ ಹೋಗೋದು ನನಗೆ ಹೆಚ್ಚು. ಒಂದೊಂದು ಏನೋ ಒಂದೊಂದು ಕಾರ್ಯಕ್ರಮಕ್ಕೊಂದು 30-40 ಹೋಗುತ್ತೆ ಲೈಕ್ಗಳು ಅಷ್ಟೇ, ಅಷ್ಟಕ್ಕಿಂತ ಮುಂದೆ ಹೋಗಲ್ಲ ನನಗೆ ಅಂತೆಲ್ಲ ಅವ್ರ ಹತ್ರ ಮಾತಾಡುವಾಗ ಅವರೊಂದು ತಿಳಿ ಹೇಳ್ತಾರೆ. ಎಂಥ ಮಾತು ಅಂದರೆ ನೂರಕ್ಕೆ ತೂಕದ ಮಾತು ಅಂತಾರಲ್ಲ, ಆ ರೀತಿ ಮಾತುಗಳು. ಅವ್ರು ಹೇಳಿದರು, ಒಂದು ವಿಷಯ ಹೇಳ್ತೀನಿ ನಿನಗೆ, ಯಾಕಂದರೆ ನಿನಗೆ ಒಂದು ರಾಯರು ಒಂದು ವೇದಿಕೆಯನ್ನು ಕೊಟ್ಟಿದ್ದಾರೆ, ಆ ವೇದಿಕೆಯನ್ನು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ ಅಂದಮೇಲೆ ರಾಯರ ಅನುಗ್ರಹ ಇದೆ ಅನ್ನೋದಂತೂ ನಿಜ ಒಂದು. ಎರಡನೇದು ಅಂದರೆ, ಒಂದು ಸಭೆಯ ಸಮಾರಂಭಕ್ಕೆ ಹೋಗ್ತೀವಿ ನಾವು, ಯಾರೋ ಒಬ್ಬರು ಭಾಷಣ ಮಾಡ್ತಾರೆ, ಚೆನ್ನಾಗಿ ಭಾಷಣ ಮಾಡ್ತಾರೆ ಅಂತ ನಾವು ಹೋಗ್ತೀವಿ ಅಲ್ವಾ. ಹೋದಾಗ ಅವ್ರು ಭಾಷಣ ಮುಗಿದ್ರ ಮೇಲೆ ಅವರಿಗೆ ಸಲ್ಲಿಸಬೇಕಾದಂಥ ಗೌರವ ಯಾವುದು? ಚಪ್ಪಾಳೆ.
ಆವಾಗ ಚಪ್ಪಾಳೆ ತಟ್ಟುತ್ತಾರೆ, 1000 ಜನ ಸೇರಿರ್ತಾರೆ. ಆದರೆ ಚಪ್ಪಾಳೆ ಬೀಳೋದಲ್ಲಿ ಬರೀ 50-60 ಜನರ ಚಪ್ಪಾಳೆ ಅಷ್ಟೇ, 1000 ಜನರ ಚಪ್ಪಾಳೆ ಬೀಳಲ್ಲ. ಹಾಗಂತೇಳಿ ಭಾಷಣ ಮಾಡೋಕ್ಕೆ ಬರೋರು ನನಗೆ 1000 ಚಪ್ಪಾಳೆ ಬೀಳಲಿ ಅಂತ ಅವ್ರು ಭಾಷಣ ಮಾಡೋಕ್ಕೆ ಬಂದಿರಲ್ಲ. ಅವರು ಅಲ್ಲಿ ಕೂತಿರುವಂಥ 100,000 ಜನರಿಗೆ 10 ಜನರಿಗಾರು ಅವ್ರ ಸಂದೇಶ ಮುಟ್ಟಿದ್ರೆ ಸಾಕು ಅನ್ನೋ ಉದ್ದೇಶ ಅವರಿಗಿರುತ್ತೆ. ಯಾಕೆ ನನಗೆ ಚಪ್ಪಾಳೆ ತಟ್ಟಿಲ್ಲ, ನನಗೆ ನೀವು ಚಪ್ಪಾಳೆ ತಟ್ಟಬೇಕಾಗಿತ್ತು, ನಾನು ಈ ಕಾರ್ಯಕ್ರಮಕ್ಕೆ ಬಂದೆ ಅಂತ ಹೇಳೋದಿಲ್ಲ. ಅವರಿಗೆ ಬೇಕಾಗಿರೋದು ವೇದಿಕೆ. ಇವತ್ತಿಲ್ಲಿ 10 ಜನರ ಕೈ ತಟ್ಟಿದರೆ ಇನ್ನೊಂದು ವೇದಿಕೆಯಲ್ಲಿ ಬೆಳೀತಾ ಹೋದಾಗ 100 ಜನ ಕೈ ತಟ್ತಾರೆ, ಆಮೇಲೆ 1000 ಜನ ಕೈ ತಟ್ತಾರೆ. ನನಗೆ ವ್ಯೂಸ್ ಆಗಿಲ್ಲ, ಲೈಕ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿಲ್ಲ, ಅದು ಯಾವುದು ಬೇಡ. ರಾಯರು ಕೊಟ್ಟಿದ್ದಾರೆ ಒಂದು ವೇದಿಕೆನ, ರಾಯರು ಒಂದು ವೇದಿಕೆ ಕೊಟ್ಟಿದ್ದಾರೆ ಅಂದಮೇಲೆ ಅವ್ರು ಏನು ಹೇಳಿದ್ದಾರೆ, ಅವ್ರು ಹೇಳಿದ್ರಲ್ಲೂ ಸತ್ಯ ಇದೆ, ನಿಜ ಇದೆ ಅವ್ರು ಹೇಳಿದ್ರಲ್ಲೂ. ರಾಯರ ಪವಾಡದ ಜೊತೆಗೆ ಇದನ್ನೆಲ್ಲ ಮಾಡ್ತಾ ಹೋದಾಗ ಬಹುಶಃ ಅದು ಒಳ್ಳೆಯದಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೆ ವೇದಿಕೆ ರಾಯರು ಕೊಟ್ಟಿದ್ದಾರೆ, ಆ ವೇದಿಕೆಯನ್ನು ಉಪಯೋಗಿಸ್ಕೊ ಅಷ್ಟೇ. ಅದನ್ನು ಬಿಟ್ಬಿಟ್ಟು ಚಿಂತೆ ಮಾಡ್ತಾ ಇರಬೇಡ, ನನಗೆ ವ್ಯೂಸ್ ಆಗಲ್ಲ, ನನಗೆ ಲೈಕ್ ಕೊಡಲ್ಲ, ನನಗೆ ನೋಡೋರು 10 ಜನ ನೋಡ್ತಾ ಇರ್ತಾನೆ, ಅದು ಪ್ರೀತಿಯಿಂದ ನೋಡ್ತಾರೆ ಅವರು, ಸಾಕು. ನಿಜವಾಗಿಯೂ ರಾಯರ ಒಂದು ಇದಿದ್ದವರು 10 ಜನ ನೋಡಿದ್ರು ಸಾಕು ನಿನಗೆ, ಸಾಕಲ್ವಾ? ಮತ್ತೆ ಯಾಕೆ 10 ಜನಕ್ಕಿಂತ ಜಾಸ್ತಿ ನೋಡ್ತಾರೆ ಬಿಡಿ ನನ್ನ ಕಾರ್ಯಕ್ರಮನ ಅಂದೆ, ಸಾಕಲ್ವಾ? ಸಾಕು. ರಾಯರು ವೇದಿಕೆ ಕೊಟ್ಟಿದ್ದಾರೆ, ರಾಯರ ಮೇಲೆ ಬಿಡು, ರಾಯರೇ ನೀವೇನು ಮಾಡ್ತೀರೋ ಮಾಡಿ ಅಷ್ಟೇ. ನಂದಂತೂ ಈ ಕೆಲಸ ಕೊಟ್ಟಿದ್ದೀರಿ, ಕೆಲಸ ಮಾಡ್ತೀನಿ, ಮಾಡಿ ನಿಶ್ಚಯದಿಂದ. ಸತ್ಯ ಇರಲಿ, ಹೇಳುವಂಥ ವಿಷಯಗಳಲ್ಲಿ ಸತ್ಯ ಇರಲಿ, ಯಾವುದೇ ರೀತಿಯ ಇದೆಲ್ಲ ಬೇಡ. ಏನು ಹೇಳಬೇಕೋ ಅದನ್ನು ಹೇಳಿ ಮುಗಿಸಿ, ಉದ್ದಕ್ಕೆ ಮಾಡ್ಕೊಂತ ಹೋಗ್ಬಿಡಿ. ಮಾತಾಡ್ತಾ ಇರುವಾಗ ಒಂದೊಂದು ಸಲ ಆಗುತ್ತೆ, ಅದು ಉದ್ದಕ್ಕೆ ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಜನರಿಗೆ ಇದು ಯಾಕೆ ಕೇಳಬೇಕಪ್ಪ ಅನ್ನೋ ಮಟ್ಟಕ್ಕೆ ಮಾಡಬೇಡಿ, ಅಷ್ಟು ಮಾಡಿ. ವೇದಿಕೆ ರೆಡಿಯಾಗಿದೆ, ಇಷ್ಟು ಮುಂದೆ ಬಂದಿದ್ದೀರಿ, ಇಷ್ಟು ಮುಂದೆ ಬಂದ ಮೇಲೆ ಇನ್ಯಾಕೆ ಬೇಜಾರು ಮಾಡ್ಕೋತೀರಿ? ಅದೆಲ್ಲ ಇಲ್ಲ, ಅವ್ರು ಹೇಳಿರೋ ಮಾತು ಕರೆಕ್ಟ್ ಇದೆ, ಎಲ್ಲರೂ ಚಪ್ಪಾಳೆ ಹೊಡಿಲಿ ಅಂತ ಕಾಯಬೇಡಿ, ಚಪ್ಪಾಳೆ ಹೊಡಿಲಿ, 10 ಜನ ಹೊಡೆದ್ರು ಸಾಕು ಚಪ್ಪಾಳೆ ಅಂತ ಅವರೂ ಸಹಿತ ಹೇಳಿದರು. ಅದ್ರ ಮೇಲೆ ನಾನೊಂದು 2 ವಿಡಿಯೋಗಳನ್ನು ಇದನ್ನು ಕಳಿಸಿದ್ದೆ ನಾನು. ನೋಡಿದ್ದಾರೆ ಜನ, ನೋಡಿದಷ್ಟು ಜನ ಅವ್ರು ಹೇಳಿದ ಮಾತು ಕರೆಕ್ಟ್ ಇದೆ. ಅದಕ್ಕೆ ನಾನು ಹೇಳಿರುವಂಥದ್ದು ಏನಂದರೆ, ನನ್ನ ಇನ್ನು ಕಾರ್ಯಕ್ರಮದಲ್ಲಿ ಹಾಡುಗಳನ್ನು ಅಥವಾ ಬೇರೆಯವ್ರು ಹಾಡಿರೋ ಹಾಡುಗಳನ್ನು ಅಥವಾ ನಾನು ಹೇಳಿರುವಂಥ ಹಾಡುಗಳನ್ನು ಅಥವಾ ಕೆಲವೊಂದು ಕಥಾ ತುಣುಕುಗಳನ್ನು ಅಥವಾ ಯಾವುದಾದ್ರೂ ಒಂದು ಮನೆಮದ್ದು ಅದು ಒಳ್ಳೆಯ ಉಪಯೋಗ ಇದೆ ಅನ್ನುವಂಥದ್ದನ್ನು ನಾನು ನನ್ನ ಕಾರ್ಯಕ್ರಮದಲ್ಲಿ ತರ್ತೀನಿ. ನನಗೆ ರಾಯರ ಭಕ್ತರ ಮೂಲಕ ನನಗೆ ರಾಯರೇ ಅದನ್ನು ಇದು ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ತಾವೆಲ್ಲರೂ ನನ್ನ ಹೇಗೆ ರಾಯರ ಪವಾಡಗಳನ್ನು ಹಾಕಿದಾಗ ನೀವು ನೋಡ್ತೀರಿ, 500-600 ಜನ ನೋಡ್ತೀರಿ, ಹಾಗೆ ನನಗೆ ನಾನು ಈ ಕಾರ್ಯಕ್ರಮಗಳನ್ನೆಲ್ಲ ಹಾಕಿದಾಗ ನೋಡಿ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.